ಶರಣು ಶರಣಾರ್ಥಿ. ನಾನು ಶಿವಮೊಗ್ಗದಿಂದ ಬರ್ತಾಯಿದ್ದೆ. ನನಗೆ ಲಿವರಿಂದು ಪ್ರಾಬ್ಲಮ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು. ನಾನು ಒಂದು ತಿಂಗಳಿಂದ ಔಷಧಿ ತಗೊಳ್ತಾ ಇದ್ದೀನಿ. ನನಗೆ ಈಗಲೇ 90% ಗುಣಮುಖವಾಗಿದೆ ಗುರೂಜಿಗಳ ಆಶೀರ್ವಾದದಿಂದ. Ayurvedic ಔಷಧಿ ಇದು ಭಾರಿ ಒಳ್ಳೆಯದು, ನಿಸರ್ಗಿಕ Ayurvedic ಔಷಧಿ ಭಾರಿ ಒಳ್ಳೆಯದು. ಆದ್ದರಿಂದ ನನಗೆ ಭಾರಿ ಗುಣಮುಖವಾಗಿದೆ. ಈ ಗುಣಮುಖಕ್ಕೆ ಎಲ್ಲರೂ ತಾವುಗಳು ಬಂದು ಇಲ್ಲಿ ಸ್ಪಂದಿಸ್ಬೋದು. ಚೆನ್ನಾಗಿದೆ. ಅಂದರೆ ಪಥ್ಯ ಏನೂ ಇಲ್ಲ. ಪಥ್ಯ ಅಂದರೆ ಅವರು ಹೇಳಿರ್ತಾರೆ, ಆ ಪಥ್ಯದಲ್ಲಿ ನಾವೇನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋದರೆ ನಿಮಗೆ ಎಲ್ಲ ಗುಣಮುಖ ಆಗುತ್ತೆ. ಆಸ್ಪತ್ರೆಯಲ್ಲಿ ನನಗೆ ಡಯಾಲಿಸಿಸ್ ಮಾಡಬೇಕು ಅಂತ ಇದ್ದಿದ್ದು, ಆ ಡಯಾಲಿಸಿಸನ್ನು ಆಗಲಿಲ್ಲ, ಬೇಡ ಅಂಥೇಳಿ ಗುರೂಜಿಗಳು ಹೇಳಿದ್ದಾರೆ. ಇಲ್ಲಿ ಅದನ್ನು ಚೆಕಪ್ ಮಾಡಿ, ಚೆಕಪ್ಪಿಗೆ ಹೋದಾಗ ಮಣಿಪಾಲಿಗೆ ನನಗೆ ಈಗ ಡಯಾಲಿಸಿಸ್ ಬೇಡ ಅಂದರು. ಮತ್ತು ಇಲ್ಲೂ ಅಷ್ಟೇ 90% ಗುಣಮುಖವಾಗಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಂದು ಗುರೂಜಿಗಳನ್ನು ಕಂಡು ನೀವು ಸದಾ ಈ ನಿಸರ್ಗ ಒಂದು ಆಸ್ಪತ್ರೆಯಲ್ಲಿ, ನಿಸರ್ಗ Ayurvedic ಕೇಂದ್ರದಲ್ಲಿ ನೀವು ಕಿಡ್ನಿ ಸಮಸ್ಯೆ, ಹೃದಯ ಸಮಸ್ಯೆ ಮತ್ತು ಲಿವರ್ ಸಮಸ್ಯೆ ಯಾವುದೇ ಪ್ರತಿಯೊಂದು ಇದ್ದರೂ ನಿಮಗೆ ಯಾವುದೇ ಒಂದು ಡಯಾಲಿಸಿಸ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಹಾಗೂ ಆಪ್ರೇಷನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಹೊಟ್ಟೆ ಒಳಗೆ ನೀರು ತುಂಬಿಕೊಂಡಿತ್ತು, ಆ ನೀರು ಸತ ನನಗೆ ಇದು ಹೋಗುವ ಹಾಗೆ ಕಿಡ್ನಿಯಲ್ಲಿ ನೀರು ರೀಸಸ್ನಲ್ಲಿ ಹೋಗುವ ಹಾಗೆ ಔಷಧಿ ಕೊಟ್ಟಿದ್ದಾರೆ. ಔಷಧಿನೂ ಇನ್ನೂ 10% ಇದೆ, 90% ವಾಸಿಯಾಗಿದೆ, 10% ಇದೆ. ಅದಕ್ಕೆ ಗುರೂಜಿಗಳಿಗೆ ಧನ್ಯವಾದ ಹೇಳ್ತೀನಿ.